ಅದೇ ಸರ್, ನಾನು ಅದು ಕ್ಯಾಪಿಟಲ್ I X ಅಂತ Trading App. ಅದು ಫೇಸ್ಬುಕ್ ದಲ್ಲಿ ನಾನು ನೋಡಿದೆ. ಫೇಸ್ಬುಕ್ ಅಥವಾ ಒಂದು ಒಂದಿಷ್ಟು ಫ್ರೆಂಡ್ಸ್ ಲಿಂದ ಗೊತ್ತಾಯ್ತು. ಸೊ ಅದು ಇಂಡಿಯನ್ ಟ್ರೇಡಿಂಗ್ ದಲ್ಲಿ ನಾನು ಮೊದಲು ಟ್ರೇಡಿಂಗ್ ಮಾಡ್ತಾ ಇದ್ದೆ, ಚೆನ್ನಾಗಿ ಪ್ರಾಫಿಟ್ ಕೂಡ ಇತ್ತು. ಆ, ಇದು ಮಾರ್ಕೆಟ್ ದಲ್ಲಿ ಅಪ್ ಅಂಡ್ ಡೌನ್ಸ್ ಇರುತ್ತೆ. ಇದ್ದಾಗ ಇದು ಸ್ವಲ್ಪ ಇಂಡಿಯನ್ ಮಾರ್ಕೆಟ್ ಡೌನ್ ಇತ್ತು. ಇದ್ದಾಗ ಇದು ನನಗೆ ಇದರದ್ದು ಪರಿಚಯ ಆಯ್ತಲ್ಲ, ಇದರಲ್ಲಿ ಸ್ವಲ್ಪ ಟ್ರೇಡಿಂಗ್ ದಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಆ, ನೋಡೋಣ ಫಾರಿನ್ ಟ್ರೇಡಿಂಗ್ ಹೆಂಗಿರುತ್ತೆ ಅಂತ ಇನ್ವೆಸ್ಟ್ಮೆಂಟ್ ಮಾಡಿದೆವು. ಮಾಡಿದಾಗ ಅವರು silver account, gold account, diamond account ಈ ತರ ಮಾಡ್ಬೇಕು ಅಂತ ಹೇಳಿದ್ರು. ಸೊ ಹಾಗೆ ಮಾಡ್ತಾ ಹೋದೆವು. ಆಮೇಲೆ ಮಾಡ್ತಾ ಮಾಡ್ತಾ ನಮ್ಗೆ ಗೊತ್ತಾಯ್ತು ಇದು ಸ್ಕ್ಯಾಮ್ ಇರಬಹುದು ಅಂತ. ಯಾಕಂದ್ರೆ ಲೀಗಲ್ ಆಗಿರುವಂತಹ ಇಂಡಿಯನ್ ಮಾರ್ಕೆಟ್ಗೆ ಪ್ರಾಪರ್ ಆದಂತಹ ಒಂದು ಟಿ ಪಿನ್ ಅಂತ ಇರುತ್ತೆ, ಸೆಕ್ಯೂರಿಟಿ ಅಂತ ಇರುತ್ತೆ. ಇದು ಯಾವ್ದಕ್ಕೂ ಸೆಕ್ಯೂರಿಟಿ ಅಂತ ಇರೋದಿಲ್ಲ. ಈ ಸ್ಕ್ಯಾಮ್ Trading App ದಲ್ಲಿ ಯಾವುದೇ ರೀತಿಯ ಟಿ ಪಿನ್ಸ್ ಸೆಕ್ಯೂರಿಟಿ ಅಂತ ಇರೋದಿಲ್ಲ. ಅವಾಗ್ಲೇ ನಾವು ತಿಳ್ಕೊಬೇಕು ಇದು ಸ್ಕ್ಯಾಮ್ ಅಂತ. ಹೀಗಾಗಿ ನಾನು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದೆ ಸಿ ಎನ್ ಪೊಲೀಸ್ ಸ್ಟೇಷನ್ ದಲ್ಲಿ. ಅವಾಗ ರಮೇಶ್ ಔಜಿ ಸರ್ ಕೇಸನ್ನ ತೆಗೆದುಕೊಂಡ್ರು ವಿತ್ ಹೈಯರ್ ಆಫೀಸರ್ಸ್ ಎಲ್ಲ ಮಾನ್ಯ ಪೊಲೀಸ್ ಎಸ್ ಪಿ ಸಾಹೇಬ್ರ ಒಂದು ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಔಜಿ ಸಾಹೇಬರಾಗ್ಲಿ, ಡಿ ಎಸ್ ಪಿ ಸಾಹೇಬರಾಗ್ಲಿ, ಮಾನ್ಯ ಪೊಲೀಸ್ ಅಡಿಷನಲ್ ಎಸ್ ಪಿ ಸಾಹೇಬರಾಗ್ಲಿ, ಆ, ಎಲ್ಲರ ಒಂದು ಮಾರ್ಗದರ್ಶನದಲ್ಲಿ ಆ ಅವರು ನನ್ನ ಹಣವನ್ನ ಮರಳಿ ಆ, ಕೊಡಿಸುವುದರಲ್ಲಿ ತುಂಬಾ ಸಹಾಯ ಮಾಡಿದ್ದಾರೆ.
ಟೋಟಲ್ ಎಷ್ಟು ರೊಕ್ಕ ನೀವು ಹಾಕಿದ್ರಿ ಮೇಡಮ್ ಆನ್ಲೈನ್?
ಟೋಟಲಿ ಅದು ಒಮ್ಮೆ ಹಾಕಿದ್ದಲ್ಲ, ಆ, ಈ- ಒಂದಿಷ್ಟಿಷ್ಟು ಅಮೌಂಟು ಟೆನ್ ಲ್ಯಾಕ್ಸ್, ಒಂದು ಏಯ್ಟೀನ್ ಲ್ಯಾಕ್ಸ್ ಈ ತರ ಅಕೌಂಟ್ ಅನ್ನ ಇದು ಮಾಡ್ತಾ ಹೋದ್ರು. ಆಮೇಲೆ ನನ್ಗೆ ಗೊತ್ತಾಯ್ತು ಏಯ್ಟಿ ಸೆವೆನ್ ಲ್ಯಾಕ್ಸ್ ರೀಚ್ ಆಯ್ತು.
ನೀವು ನೀವೇನು ದುಡ್ಡು ನೀವು ಟ್ರಾನ್ಸಾಕ್ಷನ್ ಮಾಡಿಲ್ಲ, ಅಕೌಂಟ್ ಮಾಡಿ?
ಇಲ್ಲ ಇಲ್ಲ ಇಲ್ಲ, ಅಕೌಂಟ್ ಅಕೌಂಟ್ ಅಂದ್ರೆ ನಂದು ಅಕೌಂಟ್ ಇಂಡಿಯನ್ ಮಾರ್ಕೆಟ್ ದಲ್ಲಿ ನಂದು ಅಕೌಂಟ್ ಇತ್ತು. ಅದೇ ಅಕೌಂಟ್ ಅನ್ನ ನಾನು ಇಂಡಿಯನ್ ಮಾರ್ಕೆಟ್ ಲಿಂದ ನಾನು ಫಾರಿನ್ ಮಾರ್ಕೆಟ್ಗೆ ಅವ್ರಿಗೆ ಆರ್ ಟಿ ಜಿ ಎಸ್ ಮೂಲಕ ಟ್ರಾನ್ಸ್ಫರ್ ಮಾಡಿದ್ದು.
ಮೇಡಮ್, ನೀವು
ಫ್ರಾಡ್ ಅದಲ್ಲ, ಎಷ್ಟು ವರ್ಷ?
ನಾನು ಒಂದು ವರ್ಷದ ಹಿಂದೆ ದುಡ್ಡು ಕಳ್ಕೊಂಡಿದ್ದು. ಈಗ ನಾಲ್ಕು ತಿಂಗಳಲ್ಲಿ ನನಗೆ ದುಡ್ಡು ರಿಕವರ್ ಮಾಡಿಕೊಟ್ಟಿದ್ದಾರೆ.
ಎಷ್ಟು ಕಳ್ಕೊಂಡು, ಎಷ್ಟು ಹೋಗಿದ್ದು madam?
Eighty seven lakh,
ಈಗ ರಿಕವರಿ ಎಷ್ಟಾಗ್ಯದ?
ಮೇಡಮ್, ನೀವು
sixty eight lakh. ಹಾ,
ಮೇಡಮ್
ಇದೇ ಇದೇ ರೀತಿ ನಿಮ್ ನಿಮ್ ಬಿಟ್ಟು ಮತ್ತೆ ಯಾರು ಇನ್ವೆಸ್ಟ್ಮೆಂಟ್ ಮಾಡ್ಯಾರ?
ನನಗ್ ನಂದ್ ಹತ್ರ ಇಷ್ಟು ಗೊತ್ತಿದೆ.
ಮೇಡಮ್
ನೀವು ಫ್ರೆಂಡ್ ಸರ್ಕಲ್ ಒಳಗೆ ಯಾರು ಮಾಡ್ಯಾರ?
ಫ್ರೆಂಡ್ ಸರ್ಕಲ್ ದಲ್ಲಿ ಇರಬಹುದು, ಬಟ್ ನನ್ಗೆ ಗೊತ್ತಿಲ್ಲ ಸರ್. ಹಾ
ಮೇಡಮ್ ಈಗ ನಿಮ್ಗೆ ಫ್ರಾಡ್ ಆಗಿತ್ತು ಮೇಡಮ್.
ಹಾ ಸರ್,
ಫ್ರಾಡ್ ಫ್ರಾಡ್ ಆದ ತಕ್ಷಣ ನೀವು ಪೊಲೀಸರು ಭೇಟಾಗಿರ ಅಥವಾ ಏನ್ ಹೋಗಿ ಮೇಡಮ್?
ಫ್ರಾಡ್ ಆದ ತಕ್ಷಣ ಆಗ್ಲಿಲ್ಲ. ನಾವು ಎಲ್ಲಿ ತನ ಒನ್ ಇಯರ್ ಆಗುವವರೆಗೂ ನಾವು ನಾನು ಫಾರಿನ್ ಇನ್ವೆಸ್ಟ್ಮೆಂಟ್ ದಲ್ಲಿ ದುಡ್ಡು ಕಳ್ಕೊಂಡಿದ್ದೀನಿ ಅಂತ ಬಿಲೀಫ್ ದಲ್ಲಿದ್ದೆ, ಸುಳ್ಳು ಬಿಲೀಫ್ ದಲ್ಲಿದ್ದೆ.
ಎಷ್ಟು ತಿಂಗಳು ಬಿಟ್ಟು? ಒನ್ ಇಯರ್. ಹ್ಮ್
ನನಗೆ ಒನ್ ಇಯರ್ ಆದ್ಮೇಲೆ ಹೀಗೆ ಪೇಪರ್ ದಲ್ಲಿ, ನ್ಯೂಸ್ ದಲ್ಲಿ ನಾನು ಗೊತ್ತಾಯ್ತು, ಆ, ಈ ತರ ಒನ್ ನೈನ್ ತ್ರೀ ಜೀರೋ ಕರೆ ಮಾಡಿ, ಆ, ಇದು ಬರುತ್ತೆ, ಕರೆ ಮಾಡಿ ಅಲ್ಲಿ ರಿಜಿಸ್ಟರ್ ನಿಮ್ದು ಇದು ಮಾಡ್ಕೊಳ್ತಾರೆ, ಆಮೇಲೆ ನೀವು ಸಿ ಎನ್ ಪೊಲೀಸ್ ಸ್ಟೇಷನ್ ಹೋಗಿ ಅಪ್ರೋಚ್ ಮಾಡಿ ನಿಮ್ದೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ನಾನು I did like that only, ಅದೇ ತರ ಮಾಡಿದೆ. ಸೊ ನನಗೆಲ್ಲರೂ ಸ್ಪಂದನೆ ನೀಡಿದ್ರು, ತುಂಬಾಗಿ ಕೋಆಪರೇಟ್ ಮಾಡಿದ್ರು each and every one. So ನನ್ನ ದುಡ್ಡನ್ನ ವಾಪಸ್ ಕೊಡಿಸ್ಲಿಕ್ಕೆ ತುಂಬಾ ಶ್ರಮ ವಹಿಸಿದ್ರು ಅಂತ ಹೇಳ್ತೇನೆ.
ಮೇಡಮ್, ಇನ್ನೊಂದು ಪ್ರಶ್ನೆ ಏನಂದ್ರೆ, ಬೇರೆಯವ್ರಿಗೆ ವಂಚನೆ.
ಹ.
ಆಗ್ತಾ ಇದೆ ಆನ್ಲೈನ್, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು ನಮ್ಮ ಮಾಧ್ಯಮ ಮುಖಾಂತರ? ಈಗ ಪೊಲೀಸರು ನಿಮ್ಗೆ ರೊಕ್ಕ ಹಣ ಅಂದ್ರೆ ವಾಪಸ್ ಕೊಟ್ಟಾರೆ, ಅದಕ್ಕೆ ತಾವು ಏನ್ ಅಂತೀರಿ ಅವ್ರಿಗೆ?
ಹಾ, ಎಸ್, ಹೌದು ಸರ್. ನಾನ್ ನಂದು ರಿಕ್ವೆಸ್ಟ್ ಇಷ್ಟೇ, ಅನ್ನೆಸೆಸರಿ ಕಾಲ್ಗಳನ್ನ ಪಿಕ್ ಮಾಡಬಾರ್ದು, ಯಾವುದೇ ಅನ್ನೆಸೆಸರಿ ಆ್ಯಪ್ಗಳನ್ನ ನಾವು ಡೌನ್ಲೋಡ್ ಮಾಡ್ಕೋಬಾರ್ದು, ಓಪನ್ ಮಾಡ್ಲೇಬಾರ್ದು.
ಹ್ಮ್.
ಆಮ್, ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ನಾನು ಅಷ್ಟು ಪ್ರಾಫಿಟ್ ಮಾಡ್ಕೊಡ್ತೀನಿ, ಇಷ್ಟು ಪ್ರಾಫಿಟ್ ಮಾಡ್ಕೊಡ್ತೀನಿ ಅಂತ ಹೇಳೋ ಜನರನ್ನ ಮೊದಲೇ ನಂಬಬಾರ್ದು. ಯಾಕಂದ್ರೆ ಏನೇ ಮಾಡ್ಬೇಕಾದ್ರೂ ಟೆನ್ ಟೈಮ್ಸ್ ಹಂಡ್ರೆಡ್ ಟೈಮ್ಸ್ ನಾವು ಯೋಚನೆ ಮಾಡ್ಬೇಕು. ಸೊ ನಮ್ಗೆ ಕರೆಕ್ಟ್ ಆಗಿ ನಮ್ಗೆ ಗೊತ್ತಾಗದೆ ಇದ್ರು ಇನ್ನೊಂದು ಹತ್ತು ಜನರಿಗೆ ಅಥವಾ ನಮ್ಗೆ ಹೆಲ್ಪ್ ಮಾಡ್ಲಿಕ್ಕೆ ಸ ಯಾವಾಗ್ಲೂ ಹೆಲ್ಪ್ ಮಾಡ್ಲಿಕ್ಕೆ ಸಿ ಎನ್ ಪೊಲೀಸ್ ಸ್ಟೇಷನ್ ಇದೆ. ಸೊ ಅಲ್ಲಿ ಹೋಗಿ ನಾವು ಕನ್ಫರ್ಮ್ ಮಾಡ್ಕೊಂಡು ಮುಂದೆ ಹೆಜ್ಜೆ ಇಡಬೇಕು.
ಮೇಡಮ್, ನಿಮ್ಮ ಹಣ ಏನು ಒಂದು ಆಗಿತ್ತಲ್ಲ ಫ್ರಾಡ್, ಅದು ಎಷ್ಟಾಗಿತ್ತು, ಈಗ ಎಷ್ಟು ರಿಕವರಿ ಆಗಿದೆ ಒಳ್ಳೆ?
Sir, eighty seven lakhs fraud ಆಗಿತ್ತು, ಸಿಕ್ಸ್ಟಿ ಏಟ್ ಲ್ಯಾಕ್ ನನ್ಗೆ ರಿಕವರ್ ಆಗಿದೆ,
ಹಾ, ಒಂದ್ ವರ್ಷ ಬಿಟ್ಟನೆ ಪೊಲೀಸರು ರಿಕವರಿ ಮಾಡ್ಕೊಟ್ಟಾರೆ.
ಮಾಡಿದ್ದಾರೆ
ಅದಕ್ಕೇನ್ ಮೇಡಮ್ ನಮ್ಮ ಬಿಜಾಪುರ ಪೊಲೀಸ್ ಎಸ್ ಪಿ ಅವರಲ್ಲಿ, ನಮ್ ಡಿ ಎಸ್ ಪಿ ಇವರ ಕಾಂಬ್ಳೆ ಅವರಲ್ಲಿ, ಸಿ ಪಿ ಅವರ ಅವಜಿ ಅವರಲ್ಲಿ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ
ಸರ್. ಸರ್, ಅವ್ರಿಗೆ ತುಂಬಾ ತುಂಬಾ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಯಾಕಂದ್ರೆ ಒನ್ ಇಯರ್ ಆದ್ಮೇಲೆ ನಾನು ಒಂದ್ ರೂಪಾಯಿನೂ ನನಗೆ ಬರುತ್ತೆ ಅಂತ ನನ್ಗೆ ಯಾವುದೇ ರೀತಿಯ ಭರವಸೆ ಇರ್ಲಿಲ್ಲ. ನಾನು ನಂದು ನಂದು ಏನಂದ್ರೆ ನನ್ ದೇವ್ರ ಮೇಲೆ ನಂಬಿಕೆ ಅಷ್ಟೇ ಮಾತ್ರ ಇತ್ತು. ಸೊ ನಾನು ಅಪ್ರೋಚ್ ಮಾಡಿ ನಾನು ಕಂಪ್ಲೇಂಟ್ ಮಾಡಿದ ತಕ್ಷಣ ರಮೇಶ್ ಔಜಿ ಸರ್, ಸರ್ ಮೇಡಮ್ ನಿಮ್ಗೆ ದುಡ್ಡು ಕೊಡ್ಸ್ಲಿಕ್ಕೆ ನಾವು ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದ್ರು. ಅವರು ಪ್ರತಿನಿತ್ಯ ಎಸ್ ಪಿ ಮಾನ್ಯ ಪೊಲೀಸ್ ಎಸ್ ಪಿ ಸಾಹೇಬ್ರ ಜೊತೆ, ಮಾನ್ಯ police additional S P S P ಸಾಹೇಬ್ರ ಜೊತೆ ಡಿಸ್ಕಷನ್ ನಡೀತಾನೆ ಇತ್ತು. ಅವರ ಮಾರ್ಗದರ್ಶನದಲ್ಲಿ ಎಲ್ಲ ತೆಗೆದುಕೊಂಡು ಆ ಎಲ್ಲ ಅವರ ಎಲ್ಲೆಲ್ಲಿದ್ದಾರೆ ಸ್ಕ್ಯಾಮರ್ಸ್ ಅಂತ ಫೈಂಡ್ ಔಟ್ ಮಾಡಿ ಅಲ್ಲಿ ಹೋಗಿ ಆ ಅವ್ರನ್ನೆಲ್ಲ ಇದು ಮಾಡ್ಕೊಂಡು ದುಡ್ಡನ್ನ ರಿಕವರ್ ಮಾಡೋದ್ರಲ್ಲಿ ಆ ರಮೇಶ್ ಔಜಿ ಸಾಹೇಬ್ರಿಗೆ ನಾನು ತುಂಬಾ ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ. ಹೈಯರ್ ಆಫೀಸರ್ಗಳಿಗೂ ತುಂಬಾ ನನಗೆ ತುಂಬಾ ತುಂಬಾ ಧನ್ಯವಾದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮೇಡಮ್? ಇನ್ನೊಂದು, ನೀವು ಸ್ಕ್ಯಾಮ್ ಮಾಡಿದ್ರ ಮೇಡಮ್, ಅವ್ರು ಯಾರು ಎಲ್ಲಿಂದ ಅವ್ರಿಗೆ ಗೊತ್ತಾಗಿದೆ?
ಹ್ಮ್ ಹ್ಮ್ ಹಾ ಸರ್,
ಸ್ಕ್ಯಾಮ್ ಮಾಡಲ್ಲ ಮೇಡಮ್, ನಿಮ್ಮ ಪೊಲೀಸರು ಹೇಳಿದ್ರು ಎಲ್ಲಿಂದ ಅವರು ಎಲ್ಲಿಂದ ಸ್ಕ್ಯಾಮ್ ಮಾಡಿದ್ರು?
ಆ ತರ ಎಲ್ಲ ಗೊತ್ತಾಗಲ್ಲ ಸರ್, ಅದೆಲ್ಲ ಇಲ್ಲ ಸರ್, ಅದು ನನಗೆ ಗೊತ್ತಿಲ್ಲ. ನನಗೆ ನಾನು ಏನಂದ್ರೆ ದುಡ್ಡನ್ನ ಒಳ್ಳೆ ತೆಗೆದುಕೊಂಡಿದ್ದೀನಿ ನಾನು. I am very happy.
ತಮ್ಮ ಹೆಸರು ಹೇಳಿ ಮೇಡಮ್, ಸಂಪೂರ್ಣ ಹೆಸರು
ಓಕೆ, ನಿಮ್ಮ ಹೆಸರು ಹೇಳಿ ಮೇಡಮ್.
Rajkanya ಅಂತ
ಮೇಡಮ್. ಯಾವ ಓಣ್ಯಾಗಿರ್ತೀವಿ ಇಲ್ಲಿ?
ಸರ್, ನನ್ ತಾಳಿಕೋಟಿ.
ತಾಲಿಕೋಟೆ. ಓಕೆ, ಧನ್ಯವಾದಗಳು.